ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪಾ. ಈಗಾಗಲೇ ನೋಡಿ, ನಟ ದರ್ಶನ್ ಜೈಲಿನಲ್ಲಿ ವನವಾಸವನ್ನ ಅನುಭವಿಸ್ತಿದ್ದಾರೆ. ಅವ್ರಿಗೆ ಸರಿಯಾದಂತಹ ಸೌಲಭ್ಯ ಸಿಗ್ತಾ ಇಲ್ಲ ಅನ್ನುವಂತಹ ಕಾರಣಕ್ಕಾಗಿ ಪದೇ ಪದೇ ಅರ್ಜಿಯನ್ನ ಸಲ್ಲಿಸ್ತಿದ್ದಾರೆ. ಸೊ ಇದೇ ರೀತಿಯಾಗಿ ವಾದ ವಿವಾದಗಳು ಕೂಡ ನಡೀತಾ ಇರುವಂತದ್ದು. ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿರುವಂತಹ ನಟ ದರ್ಶನ್ ಅವರು ತಮಗೆ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯವನ್ನ ಸಹ ಕೊಡ್ತಾ ಇಲ್ಲ, ಖುದ್ದಾಗಿ ಬಂದು ಇದನ್ನ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಕೋರ್ಟ್ಗೆ ಅರ್ಜಿಯನ್ನ ಕೂಡ ಹಾಕಿದ್ರು. ಆ ನಿಟ್ಟಿನಲ್ಲಿ ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ಜೈಲಿಗೆ ಭೇಟಿ ಕೊಟ್ಟಿದ್ರು, ಪರಿಶೀಲನೆ ಮಾಡಿದ್ರು, ಅದನ್ನ ವರದಿಯನ್ನ ಕೂಡ ಸಬ್ಮಿಟ್ ಮಾಡಿದ್ದಾರೆ. ನಿಜಕ್ಕೂ ಇದು ದರ್ಶನ್ಗೆ ಬಿಗ್ ಶಾಕ್ ಅನ್ನ ಕೂಡ ಕೊಡಲಾಗಿತ್ತು. ಇನ್ನು ಮೂಲಗಳ ಪ್ರಕಾರ ನೋಡೋದಾದ್ರೆ ವರದಿಯಲ್ಲಿ ದರ್ಶನ್ ಅವರು ಇರುವಂತಹ ಬ್ಯಾರಕ್ ನಲ್ಲಿ ಒಂದು ಇಂಡಿಯನ್, ಎರಡು ವೆಸ್ಟರ್ನ್ ಟಾಯ್ಲೆಟ್ ಇದೆ. ಅಷ್ಟೇ ಅಲ್ಲದೆ ಹತ್ತು ಕೈದಿಗಳು ಇರುವಂತಹ ಬ್ಯಾರಕ್ ನಲ್ಲಿ ಕೊಲೆ ಆರೋಪಿ ದರ್ಶನ್ಗಿರುವುದು, ಹಾಗೆಯೇ ವಿಚಾರಣಾಧೀನ ಕೈದಿಗೆ ಹಾಸಿಗೆ, ದಿಂಬು ಸಾಧ್ಯವಿಲ್ಲ. ನೋಡಿ, ನಿಯಮದಂತೆ ದರ್ಶನ್ಗೆ ಟಿವಿ ಕೂಡ ಕೊಡಲು ಸಾಧ್ಯವಿಲ್ಲ ಅಂತ ಹೇಳಿ ಉಲ್ಲೇಖ ಮಾಡಲಾಗಿದೆ. ಈ ಮೂಲಕ ಕಾನೂನು ಪ್ರಾಧಿಕಾರ ಸಮಿತಿ ಆ ದರ್ಶನ್ಗೆ ಶಾಕ್ ಅನ್ನ ಕೊಟ್ಟಿದ್ರು. ಹಾಗಾದ್ರೆ ಏನ್ ಕಾನೂನು ಪ್ರಾಧಿಕಾರ ಅಧಿಕಾರಿಗಳು ಆ ವರದಿಯನ್ನ ಸಬ್ಮಿಟ್ ಮಾಡಿದ್ರಲ್ಲ, ಆ ವರದಿಯಲ್ಲಿ ಏನಿದೆ? ಇನ್ನು ಜೈಲಿನಲ್ಲಿ ದರ್ಶನ್ಗೆ ವಾಕಿಂಗ್ ಮಾಡಲು ಒಂದು ಗಂಟೆ ಅವಕಾಶವನ್ನ ಕೊಡಲಾಗಿದೆ. ಅಂದ್ರೆ ಮುಖ್ಯವಾಗಿ ನೋಡೋದಾದ್ರೆ ಬಿಸಿಲಿನಲ್ಲಿ ವಾಕ್ ಮಾಡಲು ದರ್ಶನ್ಗೆ ಅವಕಾಶವನ್ನ ಕೊಡಲಾಗಿದೆ. ಇನ್ನು ನಟ ದರ್ಶನ್ ಕೈಯಲ್ಲಿ ಫಂಗಸ್ ಬಂದಿಲ್ಲ, ಹಿಮ್ಮಡಿಯಲ್ಲಿ ಬಿರುಕು ಮೂಡಿದೆ. ಹಿಂದೆ ಆರೋಪಿ ದರ್ಶನ್ ಕೈಯಲ್ಲಿ ಫಂಗಸ್ ಬಂದಿದೆ ಅಂತ ಹೇಳಿದ್ರಲ್ಲ, ಆದ್ರೆ ದರ್ಶನ್ಗೆ ಫಂಗಸ್ ಬಂದಿದೆ ಅನ್ನೋದು ಸುಳ್ಳು. ಇದು ಚರ್ಮರೋಗ ತಜ್ಞೆ ಜ್ಯೋತಿಬಾಯಿ ವರದಿ ಕೊಟ್ಟಿದ್ದಾರೆ. ಮುಖ್ಯವಾಗಿ ದರ್ಶನ್ ಅವರ ವಿಚಾರದಲ್ಲಿ ಜೈಲಧಿಕಾರಿಗಳು ನಿಯಮಗಳನ್ನ ಪಾಲಿಸಿದ್ದಾರೆ. ಜೈಲು ವೈದ್ಯರಿಂದ ದರ್ಶನ್ಗೆ ಫಿಸಿಯೋಥೆರಪಿ ಸೌಲಭ್ಯ ಕೊಡಲಾಗಿದೆ. ದರ್ಶನ್ ಬ್ಯಾರಕ್ನಲ್ಲಿ ರಾತ್ರಿ ಪೂರ್ತಿ ಲೈಟ್ ವ್ಯವಸ್ಥೆ ಸಹ ಮಾಡಲಾಗಿದೆ. ರಾತ್ರಿ ಇಡೀ ಲೈಟ್ ಬೇಡ ಅಂತ ಹೇಳಿ ದರ್ಶನ್ ಹೇಳಿದ್ದಾರೆ. ಇದ್ರ ಬಗ್ಗೆ ಕೋರ್ಟ್ಗೆ ಕಾನೂನು ಸೇವಾ ಪ್ರಾಧಿಕಾರ ವರದಿಯನ್ನ ಕೊಟ್ಟಿದೆ. ಸೊ ನ್ಯಾಯಮೂರ್ತಿ ವರದರಾಜೇಂದ್ರ ಕೋರ್ಟ್ಗೆ ವರದಿಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಆ ವರದಿಯಲ್ಲಿ ಎಲ್ಲವೂ ಕೂಡ ಈ ಅಂಶಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಸೊ ಜೈಲಧಿಕಾರಿಗಳು ಸಿಬ್ಬಂದಿಯನ್ನ ಹೊರಗೆ ಕಳುಹಿಸಿ ಜೈಲಿನಲ್ಲಿ ಸತತ ಎರಡು ಗಂಟೆಗಳ ಕಾಲ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ರು. ಕಾರಾಗೃಹದಲ್ಲಿರುವಂತಹ ಸೌಲಭ್ಯಗಳ ಕುರಿತು ಅದಕ್ಕೆ ಸಂಬಂಧಪಟ್ಟಂತಹ ಮಹತ್ವದ ದಾಖಲೆಗಳನ್ನ ಕೂಡ ಕಲೆ ಹಾಕಿದ್ರು. ದರ್ಶನ್ ಹಾಗೂ ಪಕ್ಕದ ಬ್ಯಾರಕ್ನಲ್ಲಿರುವಂತಹ ಇತರ ವಿಚಾರಣಾಧೀನ ಕೈದಿಗಳ ಹೇಳಿಕೆಯನ್ನ ಕೂಡ ಅಧಿಕಾರಿಗಳು ಸಂಗ್ರಹಿಸಿದ್ರು. ದರ್ಶನ್ ಇದ್ದಂತಹ ಕ್ವಾರಂಟೈನ್ ಸೆಲ್ ಮತ್ತು ಬ್ಯಾರಕ್ನಲ್ಲಿ ಇಂಚಿಂಚು ಬಿಡದೆ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ನಟ ದರ್ಶನ್ಗೆ ಫಂಗಸ್ ಆಗಿಲ್ಲ, ಹಿಮ್ಮಡಿಯಲ್ಲಿ ಬಿರುಕಿದೆ ಅಂತ ಹೇಳಿ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ನ್ಯಾಯಾಲಯಕ್ಕೆ ವರದಿಯನ್ನ ಕೊಟ್ಟಿದೆ. ಜೈಲಿನಲ್ಲಿ ಬಿಸಿಲು ಕೂಡ ಮೈಗೆ ತಾಗದೆ ಫಂಗಸ್ ಉಂಟಾಗ್ಬಿಟ್ಟಿದೆ. ಅವ್ರು ಕೇಳಿದ್ರು ಹಾಸಿಗೆ ಕೊಡಿ, ದಿಂಬು ಕೊಡಿ, ಹಾಸಿಗೆ ದಿಂಬು ಸೇರಿದಂತೆ ಜೈಲಿನ ನಿಯಮಾನುಸಾರ ಸೌಲಭ್ಯಗಳನ್ನ ಒದಗಿಸ್ತಾ ಇಲ್ಲ ಅಂತ ಹೇಳಿ ದರ್ಶನ್ ಕೂಡ ಅಳಲನ್ನ ತೋಡ್ಕೊಂಡಿದ್ರು. ಈ ಹಿನ್ನೆಲೆಯಲ್ಲಿ ಖುದ್ದು ಭೇಟಿ ನೀಡಿ ಪರಿಶೀಲನೆ ನಡೆಸುವಂತೆ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಕೋರ್ಟ್ ಕೂಡ ಸೂಚನೆ ಕೊಟ್ಟಿದ್ದು. ಅದೇ ರೀತಿಯಾಗಿ ಅವ್ರು ಹೋದ್ರು, ಪರಿಶೀಲನೆ ಮಾಡಿದ್ರು, ಆ ವರದಿ ಕೂಡ ಸಬ್ಮಿಟ್ ಮಾಡಾಯ್ತು. ಜೈಲಿನ ನಿಯಮದಂತೆ ಒಂದು ತಾಸು ಬಿಸಿಲಿನಲ್ಲಿ ವಾಕಿಂಗ್ ಮಾಡಲು ಅವಕಾಶ ಇದೆ. ಅಂದ್ರೆ ಆ ರಿಪೋರ್ಟ್ ನಲ್ಲಿ ಸಲ್ಲಿಕೆ ಮಾಡಿರುವಂತಹ ಅಂಶಗಳನ್ನ ನಾವು ಗಮನಿಸೋದಾದ್ರೆ, ಆದ್ರೆ ದರ್ಶನ್ ಸೆಲೆಬ್ರಿಟಿ ಆಗಿರುವಂತಹ ಕಾರಣಕ್ಕಾಗಿ ಅಕ್ಕಪಕ್ಕದ ಬ್ಯಾರಕ್ಗಳ ಮುಂದೆ ಓಡಾಡ್ಬಿಟ್ರೆ ಈ ತರ ಕೈದಿಗಳು ಕೂಗಾಡ್ಬಿಡ್ತಾರೆ. ಅಲ್ಲದೆ ಸಮೀಪದಲ್ಲಿರುವಂತಹ ಅಪಾರ್ಟ್ಮೆಂಟ್ಗಳಿಂದ ಫೋಟೋ ತೆಗೆಯುವಂತಹ ಸಾಧ್ಯತೆ ಇದೆ.
ಕಾರಣ ಒಂದು ತಾಸಿನ ವಾಕಿಂಗ್ಗೆ ಜೈಲಿನ ಅಧಿಕಾರಿಗಳು ಆಕ್ಷೇಪಣೆ ಎತ್ತಿದ್ದಾರೆ. ಆದ್ರೆ ನಿಯಮಾನುಸಾರ ಅವಕಾಶ ಕೊಡಬಹುದು ಅಂತ ಹೇಳಿ ವರದಿಯಲ್ಲಿ ತಿಳಿಸಲಾಗಿದೆ. ಇನ್ನು ಬ್ಯಾರಕ್ನಲ್ಲಿ ಭಾರತೀಯ ಮತ್ತು ಈ ಪಾಶ್ಚಿಮಾತ್ಯ ಶೈಲಿಯ ಎರಡು ಶೌಚಗೃಹ, ಸ್ನಾನಗೃಹ ಸೌಲಭ್ಯ ಇರುವಂತದ್ದು. ಹಾಗೆ ಜೈಲಿನ ಹಾಸಿಗೆಯನ್ನ ಬಳಸಬೇಕು, ಇನ್ನು ಟಿವಿ ಸೌಲಭ್ಯ ಇಲ್ಲ ಅಂತೇಳಿ ಆಕ್ಷೇಪವನ್ನ ಕೂಡ ಪರಿಗಣಿಸಲಾಗಿದೆ. ಕೆಲವು ಬ್ಯಾರಕ್ನಲ್ಲಿ ಟಿವಿ ಸೌಲಭ್ಯ ಕೊಡಲಾಗಿದೆಯೇ, ಆದ್ರೂ ಕೂಡ ಎಲ್ಲಾ ಬ್ಯಾರಕ್ಗಳಿಗೂ ಕೂಡ ಟಿವಿ ಇರಲೇಬೇಕು ಅನ್ನುವಂತಹ ರೂಲ್ಸ್ ಏನಿಲ್ಲ. ಸೊ ಫೋನ್ ನಲ್ಲಿ ಮಾತನಾಡುವಾಗ ಸ್ಪೀಕರ್ ಆನ್ ಮಾಡ್ಬೇಕಾಗತ್ತೆ. ಆರೋಪಿಗಳ ಮೇಲೆ ನಿಗಾ ಇಡುವಂತಹ ದೃಷ್ಟಿಯಿಂದ ಸ್ಪೀಕರ್ ಆನ್ ಮಾಡ್ಲಾಗತ್ತೆ. ಏನ್ ಮಾತನಾಡ್ತಾರೆ ಅನ್ನುವಂಥದ್ದು ಗೊತ್ತಾಗ್ಬೇಕಲ್ವಾ? ಸೊ ಆರೋಪಿಗಳಿಗೆ ತಿಳಿಸಿ ಫೋನ್ ರೆಕಾರ್ಡಿಂಗ್ಗೂ ಕೂಡ ಅವಕಾಶ ಇದೆ. ಸೊ ಕನ್ನಡಿ ಇಲ್ಲ, ವಿಚಾರಣಾಧೀನ ಕೈದಿಗಳಿಗೆ ಕನ್ನಡಿ ಇಲ್ಲ, ಬಾಚಣಿಕೆ ಇಲ್ಲ, ಆ ಸೌಲಭ್ಯವನ್ನ ಒದಗಿಸಿಕೊಡಿ, ಕೇವಲ ಸಜಾಬಂದಿಗಳಿಗೆ ಒದಗಿಸಲಾಗತ್ತೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಸೇರಿದ್ದು ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದಿನಗಳನ್ನ ದೂಡ್ತಿದ್ದಾರೆ. ನಟ ದರ್ಶನ್ ಜೈಲು ಸೇರಿದಾಗಿನಿಂದಲೂ ಕೂಡ ಜೈಲಧಿಕಾರಿಗಳ ಬಗ್ಗೆ, ಆ ಜೈಲಿನಲ್ಲಿರುವಂತಹ ವ್ಯವಸ್ಥೆಗಳ ಬಗ್ಗೆ ಒಂದಲ್ಲ ಒಂದು ದೂರುಗಳನ್ನ ಹೇಳ್ತಾನೆ ಬಂದಿದ್ದಾರೆ. ಜೈಲಿನಲ್ಲಿ ತಮಗೆ ಕೆಲ ಪ್ರಮುಖ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ ದರ್ಶನ್ ಆರೋಪ ಮಾಡಿದ್ರು. ಕಾನೂನು ಸೇವೆಗಳ ಪ್ರಾಧಿಕಾರ ಸಲ್ಲಿಸಿರುವಂತಹ ವರದಿ ಗಮನಿಸ್ತಾ ಹೋದ್ರೆ ದರ್ಶನ್ ಇಷ್ಟು ದಿನ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಡೌಟ್ ಕೂಡ ಬರ್ತಾ ಇದೆ. ಸೊ ದರ್ಶನ್ ಮಾತ್ರವಲ್ಲದೆ ಬೇರೆ ವಿಚಾರಣಾಧೀನ ಕೈದಿಗಳಿಗೆ ಇಲ್ಲದ ಸವಲತ್ತುಗಳಿಗೆ ಬೇಡಿಕೆ ಇಡ್ತಿದ್ದಾರಾ ಅನ್ನುವಂಥ ಅನುಮಾನ ಕೂಡ ಮೂಡ್ತಾ ಇದೆ. ಜೈಲಿಗೆ ಭೇಟಿ ನೀಡಿದಂತಹ ಕಾನೂನು ಸೇವೆ ಪ್ರಾಧಿಕಾರ ನಟ ದರ್ಶನ್ ಅವರ ಆರೋಗ್ಯ, ಅವರ ಜೈಲು ಮತ್ತೆ ಬ್ಯಾರಕ್ಕು, ಅವರ ನಿತ್ಯದ ಕೆಲಸಗಳು ಎಲ್ಲವನ್ನ ಕೂಡ ವೀಕ್ಷಿಸಿ ಸ್ವತಃ ನಟ ದರ್ಶನ್ ಜೊತೆಗೆ ಚರ್ಚೆ ನಡೆಸಿ ನ್ಯಾಯಾಲಯಕ್ಕೂ ಕೂಡ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಟಿವಿ ಕೊಟ್ಟಿಲ್ಲ ಅಂತ ಹೇಳಿ ಸಹನಟ ದರ್ಶನ್ ಅವರು ದೂರಿದ್ರು. ಅಸಲಿಗೆ ಕೈದಿಗಳಿಗೆ ಟಿವಿ ನೋಡಲು ಅವಕಾಶ ಇದೆ, ಆದ್ರೆ ದರ್ಶನ್ ಹೇಳಿರುವಂತೆ ಅವರಿಗಾಗಿ ಪ್ರತ್ಯೇಕ ಟಿವಿ ನೀಡುವ ವ್ಯವಸ್ಥೆ ಇಲ್ಲ. ಇನ್ನು ಕುಟುಂಬಕ್ಕೆ ಜೈಲಿನಿಂದ ಕರೆ ಮಾಡಿದಾಗ ಲೌಡ್ ಸ್ಪೀಕರ್ ನಲ್ಲಿ ಮಾತನಾಡುವಂತೆ ಹೇಳ್ತಾರೆ. ಸೊ ಆಬ್ವಿಯಸ್ಲಿ ಲೌಡ್ ಸ್ಪೀಕರ್ ಇಟ್ಕೊಂಡು ಮಾತನಾಡಬೇಕಾಗತ್ತೆ. ಬಿಸಿಲಿಗೆ ಹೋಗದೆ ಕಾಲಿಗೆ ಫಂಗಸ್ ಬಂದಿದೆ ಎಂಬ ಆರೋಪ ಕೂಡ ಈಗ ಸುಳ್ಳಾಗ್ಬಿಟ್ಟಿದೆ. ಏನು ಫಂಗಸ್ ಆಗಿಲ್ಲ, ಏನಾಗಿಲ್ಲ ಅಂತ ಹೇಳಿ ಈಗಾಗಲೇ ಚರ್ಮ ರೋಗ ತಜ್ಞೆ ಒಂದು ರಿಪೋರ್ಟ್ ಕೊಟ್ಬಿಟ್ಟಿದ್ದಾರೆ. ಸೊ ಹಿಮ್ಮಡಿ ಮಾತ್ರ ಒಡೆದು ಹೋಗ್ಬಿಟ್ಟಿದೆ, ಬಿರುಕು ಬಿಟ್ಟುಕೊಂಡಿದೆ ಅಂತ ಹೇಳಿದ್ದಾರೆ. ಸೊ ಬಾಚಣಿಕೆ ಕೊಟ್ಟಿಲ್ಲ, ಕನ್ನಡಿ ಕೊಟ್ಟಿಲ್ಲ, ಸೊಳ್ಳೆ ಬತ್ತಿ ಕೊಟ್ಟಿಲ್ಲ, ಸೊಳ್ಳೆ ಕಡಿತಾ ಇದೆ, ನಂಗೆ ಮಲ್ಕೊಳಕ್ ಆಗ್ತಾ ಇಲ್ಲ, ಹಾಸಿಗೆ ಕೊಟ್ಟಿಲ್ಲ, ದಿಮ್ ಕೊಟ್ಟಿಲ್ಲ, ಈ ರೀತಿಯಾದಂತಹ ದೂರುಗಳ ಮೇಲೆ ದೂರುಗಳನ್ನ ಮಾಡ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಕೂಡ ಸಲ್ಲಿಸಿದ್ರು. ಸೊ ಅದೇ ಅರ್ಜಿ ವಿಚಾರಣೆ ಆಗ್ತಾ ಇದೆ. ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿ ನ್ಯಾಯಮೂರ್ತಿ ವರದರಾಜ್ ಅವರು ವರದಿ ಸಲ್ಲಿಸಿದ್ದಾರೆ. ಸೊ ಅವರು ಹೇಳಿರುವಂತೆ ಜೈಲಧಿಕಾರಿಗಳು ಜೈಲಿನ ಕೈಪಿಡಿಯಲ್ಲಿರುವಂತಹ ಎಲ್ಲಾ ನಿಯಮಗಳನ್ನ ಪಾಲನೆ ಮಾಡಿದ್ದಾರೆ. ನಿಜಕ್ಕೂ ದರ್ಶನ್ಗೆ ಇದು ಶಾಕ್ ಅಂತ ಹೇಳಬಹುದು. ಈಗಾಗಲೇ ಮಹತ್ವದ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸೊ ಇದೇ ಅಂಶಗಳನ್ನ ಮುಂದಿಟ್ಕೊಂಡು ಈಗ ಕೋರ್ಟ್ನಲ್ಲಿ ವಾದ ವಿವಾದಗಳು ಕೂಡ ನಡೀತಾ ಇರುವಂತದ್ದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ನ್ಯಾಯಾಲಯದಲ್ಲಿ ನಿನ್ನೆಷ್ಟೇ ವಿಚಾರಣೆ ಆಯಿತು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್, ಪವಿತ್ರ ಗೌಡ ಸೇರಿ ಏಳು ಆರೋಪಿಗಳು ಹಾಜರಾದ್ರೆ ದೀಪಕ್, ನಿಖಿಲ್ ನಾಯಕ್ ಗೈರು ಹಾಜರಾಗಿದ್ದಾರೆ. ಉಳಿದ ಆರೋಪಿಗಳು ಖುದ್ದು ಹಾಜರಾಗಿದ್ದಾರೆ. ಆ ಸಂದರ್ಭದಲ್ಲಿ ಸಾಕಷ್ಟು ವಾದ ವಿವಾದಗಳು ಕೂಡ ಆಯಿತು. ದರ್ಶನ್ಗೆ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯಗಳು ಸಿಗ್ತಾ ಇಲ್ಲ, ಕೋರ್ಟ್ ಆದೇಶ ಕೊಟ್ಟಿದೆ, ಆದ್ರೆ ಜೈಲಧಿಕಾರಿಗಳು ಕೊಡ್ತಾ ಇಲ್ಲ ಅನ್ನುವಂತ ಆರೋಪ ಇದೆ ಅಲ್ಲ.
ಸೊ ಇದೇ ಅರ್ಜಿ ವಿಚಾರಣೆ ಆಗ್ತಾ ಇದೆ. ಹಾಸಿಗೆ ದಿಂಬು ಕೊಡುವಂತಹ ವಿಚಾರವಾಗಿ ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ವಿಚಾರಣೆ ನಡೆಸಿದೆ. ದರ್ಶನ್ ಪರ ವಕೀಲ ಸುನೀಲ್ ಅವರು ಆವೇಶಭರಿತವಾಗಿ ವಾದವನ್ನ ಕೂಡ ಮಂಡಿಸಿದ್ರು. ನಾಡಿದ್ದೇ ದರ್ಶನ್ಗೆ ಗಲ್ಲು ಶಿಕ್ಷೆ ಬೇಕಾದ್ರೆ ಕೊಟ್ಟುಬಿಡಿ ಅಂತ ಹೇಳಿ ಸಿಟ್ಟಿನಲ್ಲಿ ಕೂಡ ಹೇಳಿದ್ದಾರೆ. ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯರನ್ನ ಜೈಲಧಿಕಾರಿಗಳು ದಾರಿ ತಪ್ಪಿಸ್ಬಿಟ್ಟಿದ್ದಾರೆ ಅಂತ ಹೇಳಿ ಸುನೀಲ್ ಅವರು ಕೂಡ ವಾದವನ್ನ ಮಂಡಿಸಿದ್ದಾರೆ. ನಿನ್ನೆ ಕೆಲ ಸಹೋದ್ಯೋಗಿಗಳು ಜೈಲಿಗೆ ಹೋಗಿದ್ರು, ಮತ್ತೆ ಅದೇ ಸನ್ನಿವೇಶ ಜೈಲಿನಲ್ಲಿ ಕಂಡು ಬಂದಿದೆ. ಅದೇ ಜೈಲಿನಲ್ಲಿರುವಂತಹ ಗುಬ್ಬಚ್ಚಿ ಸೀನಾ ಜೈಲಿನಲ್ಲಿ ಬರ್ತಡೇ ಮಾಡ್ಕೊಳ್ತಾನೆ, ಆದ್ರೆ ದರ್ಶನ್ಗೆ ಸಾಮಾನ್ಯ ಸೌಲಭ್ಯಗಳನ್ನ ಕೊಡೋಕಾಗ್ತಾ ಇಲ್ಲಲ್ಲ, ಅವ್ರಿಗೆ ಬರ್ತಡೇ ಪಾರ್ಟಿ ಮಾಡೋದಕ್ಕೆ ಅನುಮತಿ ಕೊಡ್ತೀರಾ, ನಮ್ಮ ಕಕ್ಷಿದಾರನಿಗೆ ಆ ಸರಿಯಾದಂತಹ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲಲ್ಲ, ನಿಮ್ಗೆ ಏನ್ ಹೇಳ್ಬೇಕು? ಕನ್ನಡಿ ಬಾಚಣಿಕೆ ಕೊಡದ ಬಗ್ಗೆ ಮಾತನಾಡಿದ್ದಾರೆ. ಭದ್ರತೆ ಕಾರಣಕ್ಕೆ ಅವುಗಳನ್ನ ಕೊಡ್ತಾ ಇಲ್ಲ ಅನ್ನೋದು ಪೊಳ್ಳುವಾದ. ಈಗಾಗಲೇ ಕೊಲೆ ಆರೋಪದ ಮೇಲೆ ಒಳಗಿದ್ದಾರೆ, ಅವ್ರೇನು ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ವ್ಯಕ್ತಿ ಏನಲ್ಲ, ಉದ್ದೇಶವೂ ಇಲ್ಲ ಅವ್ರಿಗೆ. ಸೊ ವಾಕಿಂಗ್ ಹೋದ್ರೆ ಅಕ್ಕಪಕ್ಕದ ಅಪಾರ್ಟ್ಮೆಂಟ್ ಇಂದ ಫೋಟೋ ತೆಗಿತಾರೆ. ಸೊ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ, ದೊಡ್ಡ ಗೋಡೆಗಳಿರ್ತಾವಲ್ಲ ಅಂತ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಹೇಳಿ ಸುನೀಲ್ ಅವರು ಕೂಡ ವಾದ ಮಾಡಿದ್ದಾರೆ. ಹಾಗೆ ಸರ್ಕಾರಿ ವಕೀಲರ ವಾದ ಮಂಡನೆ ಬಳಿಕ ಮತ್ತೆ ವಾದವನ್ನ ಮಂಡಿಸಿದ್ರು ದರ್ಶನ್ ಪರ ವಕೀಲ ಸುನೀಲ. ಆರೋಪಿಗಳು ತಮ್ಮ ಹಕ್ಕಿಗಾಗಿ ಅರ್ಜಿ ಸಲ್ಲಿಸುತ್ತಿದ್ದಾರೆ, ನ್ಯಾಯಸಮ್ಮತ ವಿಚಾರಣೆ ನಡಿಬೇಕು ಅನ್ನೋದು ಕಾನೂನು ನಿಯಮ, ಅದಕ್ಕಾಗಿ ಮೂರ್ನಾಲ್ಕು ವರ್ಷ ಜೈಲಿನಲ್ಲಿರಲು ನಾವೇನು ಹಿಂಜರಿಯಲ್ಲ, ಗಲ್ಲು ಶಿಕ್ಷೆ ಕೊಡಿ, ಶೀಘ್ರ ವಿಚಾರಣೆಗೆ ನಮ್ಮ ಆಕ್ಷೇಪ ಇಲ್ಲ ಅಂತ ಹೇಳಿ ಈ ರೀತಿಯಾಗಿ ವಕೀಲ ಸುನೀಲ್ ಅವರು ಆವೇಶಭರಿತವಾಗಿ ವಾದವನ್ನು ಕೂಡ ಮಂಡಿಸಿದ್ದಾರೆ. ಈ ವರದಿಯಲ್ಲಿ ದರ್ಶನ್ಗೆ ಫಂಗಸ್ ಇನ್ಸ್ಪೆಕ್ಷನ್ ಆಗಿಲ್ಲ, ಕಾಲು ಒಡೆದಿದೆ ಅಷ್ಟೇ, ಅದನ್ನೇ ವರದಿಯಲ್ಲಿ ಉಲ್ಲೇಖ ಮಾಡಿದಾರಷ್ಟೇ. ದರ್ಶನ್ ಒಬ್ಬ ನಟನಾಗಿರುವ ಕಾರಣ ಇದು ಹೈ ಪ್ರೊಫೈಲ್ ಕೇಸ್ ಇದಾಗಿದೆ, ಫ್ಯಾನ್ಸ್ ಫಾಲೋ ಇದೆ, ಜೈಲಿನ ನಿಯಮಾವಳಿಗಳ ಪ್ರಕಾರವೇ ನಡಿಬೇಕು ಅನ್ನೋದು ಕೂಡ ವಾದಿಸಿದ್ದಾರೆ ಎಸ್ಪಿಪಿ. ಜೈಲು ಅಧಿಕಾರಿಗಳು ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯರನ್ನ ಮಿಸ್ಲೀಡ್ ಮಾಡಿದ್ದಾರೆ. ಸೊ ಆದೇಶದಲ್ಲಿ ಎಲ್ಲೂ ಜೈಲು ಅಧಿಕಾರಿಗಳಿಂದ ಮಾಹಿತಿ ಕೇಳಿ ಅಂತ ಏನು ಹೇಳಿಲ್ಲ. ಯಾಕಂತಂದ್ರೆ ಗುಬ್ಬಚ್ಚಿ ಸೀನಾ ಬರ್ತಡೇ ಇತ್ತಲ್ಲ, ಜೈಲಿನಲ್ಲಿ ಆಚರಣೆ ಮಾಡ್ಕೊಂಡ್ರಲ್ಲ, ಸೊ ಒಬ್ಬರಿಗೊಂದು ನ್ಯಾಯ ಇನ್ನೊಬ್ರಿಗೊಂದು ಕಾನೂನ ಇದ್ರಲ್ಲಿ ಈ ರೀತಿಯಾಗಿ ಪ್ರಶ್ನೆ ಮಾಡಿದ್ದಾರೆ. ಹಾಸಿಗೆ ದಿಂಬು ಕೊಡುವ ವಿಚಾರವಾಗಿ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ನಲ್ಲಿ ವಿಚಾರಣೆ ಆಗಿತ್ತಲ್ಲ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ವಾದ ವಿವಾದಗಳು ಕೂಡ ನಡೀತು. ಇದಕ್ಕೆ ಆಕ್ಷೇಪಣೆ ಕೂಡ ಎತ್ತಿದ್ರು. ಬೇರೆ ಕೈದಿಗಳಿಗೆ ಎಲ್ಲಾ ರೀತಿಯಾದಂತಹ ಸೌಲಭ್ಯಗಳನ್ನ ಒದಗಿಸ್ಕೊಡ್ತೀರಿ, ನಮ್ಮ ಕಕ್ಷಿದಾರನಿಗೆ ಯಾಕೆ ಈ ರೀತಿಯಾದಂತಹ ವ್ಯವಸ್ಥೆಗಳನ್ನ ಒದಗಿಸ್ಕೊಡ್ತಾ ಇಲ್ಲ, ಕನ್ನಡಿ ಬಾಚಣಿಗೆ ಹಾಸಿಗೆ ದಿಂಬು ಕೊಟ್ರೆ ಏನಾಗುತ್ತೆ ಅನ್ನುವಂತಹ ವಾದ ಸುನೀಲ್ ಅವರದ್ದು. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಈ ವಿಚಾರಣೆಯನ್ನ ಎಸ್ ಅಂತಿಮವಾಗಿ ಹಾಸಿಗೆ ದಿಂಬು ವಿಚಾರಣೆ ಆದೇಶವನ್ನ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಕಾಯ್ದಿರಿಸಲು ಪ್ಲಾನ್ ಮಾಡಿದ್ದಾರೆ. ಸೊ ಆದೇಶ ಹೊರಬಿದ್ರೆ ಏನಾಗುತ್ತೆ, ಏನಾದ್ರು ಹಾಸಿಗೆ ದಿಂಬು ಕೊಡ್ತಾರಾ ಇಲ್ವಾ? ಯಾಕಂತಂದ್ರೆ ಸತತವಾಗಿ ತುಂಬಾ ದಿನಗಳಿಂದ ಅರ್ಜಿ ವಿಚಾರಣೆ ನಡೀತಾ ಇದೆ, ಹಾಸಿಗೆ ದಿಂಬು ಆ ಕೊಡಬೇಕು. ಯಾಕಂತಂದ್ರೆ ನಟ ದರ್ಶನ್ಗೆ ಬೆನ್ನು ನೋವು ವಿಪರೀತವಾಗಿ ಬಾಧಿಸ್ತಾ ಇದೆ. ಸೊ ಹಾಸಿಗೆ ದಿಂಬು ಕೊಡದೆ ಹೋಗ್ಬಿಟ್ರೆ ಸಾಕಷ್ಟು ಹಿಂಸೆಗೆ ಒಳಗಾಗ್ಬಿಡ್ತಾರೆ ಅನ್ನುವಂತಹ ಕಾರಣಕ್ಕಾಗಿ ಏನಾದ್ರೂ ಮುಂದಿನ ದಿನಗಳಲ್ಲಿ ವಾದ ವಿವಾದ ಆಗುವಂತಹ ಸಂದರ್ಭದಲ್ಲಿ ಹಾಸಿಗೆ ದಿಂಬು ಕೊಡಿ ಅಂತ ಏನಾದ್ರೂ ಮತ್ತೆ ಕೋರ್ಟ್ ಸೂಚನೆ ಕೊಡುತ್ತಾ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Rebel TV.